ಹೊಸ ಐಡಿಯಾ ನಮ್ಮ ಮೋಕ್ಷಂದು. ಕೂದಲು ಕಟ್ಟಿ ಎಣದ್ರು ಬೆಳೆಯಲ್ವಾ? ಬೆಳೆಯಲ್ವಂತೆ.
ಹೊಂಗನಸು ಮನೆ ನಿಮ್ಮ ಜೊತೆ ಹೋಮ್ ಟೂರ್ನ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆ ಬಂತು ನೋಡಿ. ನಮ್ಮ
ಮಾವಿನಕಾಯಿ ಇದು ತೋತಾಪುರಿ ಕಾಯಿ ಬೇರೆ ನೋಡೋಣ, ಗೊತ್ತಾಗುತ್ತೆ.
ಒಂದ್ ಚೀಲ ಹಾಕಿ.
ನಂಗೆ ಮರ್ತೋಯತ್ತೆ ಯಾವಾಗ ಬೇಕು. ಈ ಹೋದನೇ ವರ್ಷದಿತ್ತಲ್ಲ ಉಪ್ಪಿನಕಾಯಿ ಖಾಲಿ ಆಗಿತ್ತು, ಅದಕ್ಕೆ ಮಾವಿನಕಾಯಿ ಹೋದನೇ ವರ್ಷದ ಉಪ್ಪಿನ ನಿಲ್ಬೇಕು ಯಾವತ್ತು ಹೆಣ್ಮಕ್ಳು ತಲೆ ಬಗ್ಗಿಸ್ಬಾರ್ದು.
ಅತ್ತೆ, ನೀವು ಲಾಸ್ಟ್ ಇಯರ್ ಸ್ಟೈಲ್.
ನನ್ನ ತಿಂದ್ವಿ. ನಿಜವಾಗ್ಲೂ ನಮ್ಮೂರು ಅಂತ ಅಂದರೆ ನಮಗೆ ಒಂಥರ, ಯಾಕೆಂತಂದರೆ.
ಆ
ಸಂಜೆ ಮಾಡಕ್ಕೆ ಅಕ್ಕಿ ರುಬ್ತಿದೀವಿ.
ಅಕ್ಕಿ ರುಬ್ತೆ ನನ್ನ ನೆಲದಲ್ಲಿ ಹೋಗೋದು.
ಬಾವ ಹೋಗ್ಲಿಲ್ವಲ್ಲ, ಸಿ ಟಚ್ ಆಗ್ಲಿಲ್ಲ ಅದು.
ಎಷ್ಟ್ ಚೆನ್ನಾಗಿದ್ದಿದ್ದ ಆಟ ಹೆಂಗಾಗೋದ್ ನೋಡು. ಆಡೋಳ್ಟಿ. ಹಾಯ್ ಹಲೋ ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಆಯ್ತಲ್ವ? ಲೈಕು ಶೇರ್ ಕೂಡ ಮಾಡಿ, ಇಷ್ಟ ಆದಮೇಲೆ ಶೇರ್ ಮಾಡಿ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ತಿಂಡಿಗೆ ನಾನು ಕದ್ರಿದ ದೋಸೆ, ಅಂದರೆ ಅಕ್ಕಿ ಹಿಟ್ಟು, ಗೋಧುವೆ ಹಿಟ್ಟು, ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ ದೋಸೆ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿದೆ ತಿಂಡಿ. ಕಾರಣ ಏನಂತಂದರೆ ಇವತ್ತು ನಾನು ನಮ್ಮೂರಿಗೆ, ಅಂದರೆ ನಾನು ತವ್ರ ಮನೆಗೆ ಹೊರಡ್ತಾ ಇದ್ದೀನಿ. ಯಾಕೆ ಅಂತಂದರೆ ರೇಖಾ ರಜಾ ಇದೆ ಅಂತೇಳಿ ರಿಷು ಕರ್ಕೊಂಡು ಒಂದೆರಡು ದಿನ ಹೋಗಿದ್ದಾಳೆ. ಸ್ವಲ್ಪ ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ ಈ ರೀತಿ ಎಲ್ಲ ಇಟ್ಕೊಂಬರೋಣ ಅಂತಲೂ ಕೂಡ ಅಂದ್ಕೊಂಡಿದೀವಿ. ಅಂದರೆ ಅವರು ಕೂಡ ಇಡ್ತಾ ಇದ್ದಾರೆ, ಅದಕ್ಕೋಸ್ಕರ ಎಲ್ಲರೂ ಕೂಡ ಹೋಗ್ತಾ ಇದೀವಿ. ಯಾರ್ಯಾರೆಲ್ಲ ಬರ್ತಾರೆ, ನಮ್ಮ ಅಕ್ಕರೆಲ್ಲ ಬರ್ತಾರ, ನಾನು ರೇಖಾ ಮಾತ್ರನಾ, ಅದನ್ನೆಲ್ಲ ನಾನು ಮುಂದೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಇನ್ನೂ ಕೂಡ ರೆಡಿ ಮಾಡ್ಕೊಂಡಿಲ್ಲ. ಅಂದರೆ ಮಾವಿನಕಾಯಿ, ಹುಣಸೆ ಹಣ್ಣು ಎಲ್ಲ ಇಲ್ಲೇ ಇದೆ. ಅಂದರೆ ನಾನೇ ತರಿಸಿಟ್ಕೊಂಡಿದ್ದೆ, ಇಲ್ಲೇ ಹಾಕೋಣ ಅಂತ. ಹಾಕೋಕೆ ಟೈಮ್ ಸಿಕ್ಕಿರಲಿಲ್ಲ. ನೋಡೋಣ ಬನ್ನಿ, ವಿಡಿಯೋ ಶುರು ಮಾಡೋಣ ಫಸ್ಟ್. ಈ ರೀತಿ ಎರಡು ದಿನ ಮೂರು ದಿನ ಎಲ್ಲ ಮನೇಲಿ ಇರಲ್ಲ ಅಂತ ಅಂದಾಗ ಎಲ್ಲ ಖಾಲಿ ಮಾಡಿ ನೀಟಾಗಿ ಎತ್ತಿಟ್ಟೋಗೋದು ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ. ಇಲ್ಲಿ ಮೊಸರೆಲ್ಲ ಇತ್ತು ಸ್ವಲ್ಪ, ಅದನ್ನೆಲ್ಲ ಕಡ್ದು ಬೆಣ್ಣೆ ಎಲ್ಲ ಫ್ರಿಡ್ಜ್ಗೆ ಇಡ್ತಾ ಇದ್ದೀನಿ. ಮೊಸರು ಮತ್ತು ಇವತ್ತಿಂದು ಹಾಲು ಎಲ್ಲ ಇದೆ. ಅಲ್ಲಿ ಜಾಸ್ತಿ ಜನ ಆಗ್ತೀವಲ್ಲ, ಅಲ್ಲಿಗೆ ತಗೊಂಡೋಗೋಣ ಅಂತಲೂ ಕೂಡ ಅಂದ್ಕೊತಾ ಇದ್ದೀನಿ. ಮೊಸರನ್ನು ಕೂಡ ಅಲ್ಲಿಗೆ ತಗೊಂಡೋಗೋಣ, ಹಾಗೆ ಹಾಲು ಕೂಡ ಎಲ್ಲದನ್ನು ಕೂಡ ನೀಟಾಗಿ ಖಾಲಿ ಮಾಡಿ ಎತ್ತಿಟ್ಟು ಪ್ಯಾಕಪ್ ಮಾಡ್ಬೇಕು ಅಡುಗೆ ಮನೆನ, ಎಲ್ಲಾದರೂ ಹೋಗ್ತೀವಿ ಅಂತ ಅಂದಾಗ. ಇವಾಗ ಇವನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಅಡುಗೆ ಮನೆ ಎಲ್ಲ ಫುಲ್ ಖಾಲಿ ಮಾಡ್ತಾ ಇದ್ದೀನಿ. ಇವೆಲ್ಲ ಮತ್ತೆ ಪಾತ್ರೆ ತೊಳೆಯೋವಾಗದೇ ಆಗ್ತವೆ, ಇವನ್ನೆಲ್ಲ ಕ್ಲೀನ್ ಮಾಡೋದಿರುತ್ತಲ್ಲ.
ಕೆಲಸ ಅಂತೂ ಮುಗಿಯೋದೇ ಇಲ್ಲ ಹೆಣ್ಮಕ್ಳಿಗೆ. ನೋಡಿ ಇಷ್ಟು ನೋಡಿ ಇಷ್ಟು ಮಾವಿನಕಾಯಿ ಹಾಗೆ ಹುಣಸೆ ಹಣ್ಣು ಎಲ್ಲದನ್ನು ಕೂಡ ತರಿಸಿಟ್ಕೊಂಡಿದ್ದೆ ಉಪ್ಪಿನಕಾಯಿ ಉಯ್ಯೋದಕ್ಕೆ ಹಾಕೋದಕ್ಕೆ ಅಂತೇಳಿ. ಟೈಮ್ ಆಗಲಿಲ್ಲ, ಸಿಪ್ಪೆ ಕೂಡ ತೆಗ್ದಿಲ್ಲ. ನಮ್ಮಮ್ಮ ಏನಂತಾರೋ ಗೊತ್ತಿಲ್ಲ, ಹಾಗೆ ತುಂಬ್ಕೊಂಡು ಹೋಗ್ತೀನಿ. ಅಲ್ಲಿ ಕ್ಲೀನ್ ಮಾಡಿದ್ರೆ ಆಯಿತು, ಜನ ಇರ್ತೀವಿ ಅಂತ. ನೋಡೋಣ, ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಊರ್ ಕಡೆ ಹೊರಡೋದೆ. ತವ್ರ ಮನೆ ಅಂದರೆ ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಈ ರೀತಿ ಎಲ್ಲ ತಗೊಂಡೋಗೋದು, ಇಲ್ಲ ಅಂದರೆ ಅಲ್ಲೇ ಹಾಕಿಸ್ಕೊಂಬರೋದು. ಇದು ಹುಣಸೆ ಹಣ್ಣು ನನ್ಗೆ ಇಲ್ಲೇ ಸಿಕ್ಕಿತ್ತಲ್ಲ, ಅದಕ್ಕೋಸ್ಕರ ತರಿಸಿಕೊಂಡಿದ್ದೆ. ಇಲ್ಲೇ ಹಾಕೋಣ ಅಂತ ಕೂಡ ನನಗೂ ಬರುತ್ತೆ, ಆದರೆ ಟೈಮು ಸಾಕಾಗ್ತಿಲ್ಲ, ಅದಕ್ಕೋಸ್ಕರ ಅಲ್ಲಿಗೆ ಪ್ಯಾಕ್ ಮಾಡ್ಕೊಂಡು ಹೊರಡುತ್ತಾ ಇದ್ದೀನಿ. ಮಾವಿನಕಾಯಿ ಕೂಡ ಇದು ಈ ವರ್ಷದ್ದಲ್ಲ, ಕಳೆದ ವರ್ಷದ್ದು. ಹಚ್ಚೆ ಒಣಗಿಸಿ ಎಲ್ಲ ಫ್ರಿಡ್ಜಲ್ಲಿ ಇಟ್ಟಿದ್ರಿಂದ ತುಂಬಾ ಚೆನ್ನಾಗೈತೆ. ಇನ್ನು ಈ ವರ್ಷದ ಮಾವಿನಕಾಯಿ ಎಲ್ಲ ಹಚ್ಚಕ್ ಹೋಗಿಲ್ಲ, ಅಂದ್ರೆ ಇನ್ನು ತಗೊಂಬಂದಿಲ್ಲ. ನೋಡೋಣ, ಅದು ಸಿಕ್ಕಿದ್ರೆ ಹಾಗೆ ತೆಗ್ದಿಟ್ಕೊಳೋದು, ಯಾಕೆಂದ್ರೆ ಮುಂದೆ ಸಿಗುತ್ತೋ. ನಮ್ದೆಲ್ಲ ಈ ಮಾವಿನ ಗಿಡ ಇರಲ್ಲ, ಯಾರ ಹತ್ರನಾದ್ರೂ ತಗೊಬೇಕು. ಈ ಹೋದನೇ ವರ್ಷದಿತ್ತಲ್ಲ ಉಪ್ಪಿನಕಾಯಿ ಖಾಲಿ ಆಗಿತ್ತು, ಅದಕ್ಕೆ ಮಾವಿನಕಾಯಿ ಹೋದನೇ ವರ್ಷದ ಉಪ್ಪಿನಕಾಯಿ ಮಾವಿನಕಾಯಿಲೆ ಉಪ್ಪಿನಕಾಯಿ ಹಾಕೋದು. ಫ್ರಿಡ್ಜ್ಗಿಟ್ರೆ ವರ್ಷ ಎರಡು ವರ್ಷದವರೆಗೂ ಏನ್ ಚೆನ್ನಾಗಿರುತ್ತೆ, ಈಚೆ ಇದ್ರೆಲ್ಲ ಇರಲ್ಲ, ಫ್ರಿಡ್ಜಲ್ಲಿ ಇತ್ತಲ್ಲ ಚೆನ್ನಾಗಿದೆ.
ಮನೆ ಬಿಟ್ಟು ಒಂದು ಮೂರ್ನಾಲ್ಕು ದಿನ ನಾವು ಆಚೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಎಲ್ಲದನ್ನು ಚೆಕ್ ಮಾಡಬೇಕಾಗತ್ತೆ. ಯಾವುದಾದ್ರೂ ಒಂದು ಟ್ಯಾಬ್ಗಳು ಆನ್ ಇದೆಯಾ, ಫ್ಯಾನ್ ಆನ್ ಇದೆಯಾ, ಕರೆಂಟ್ ಇದೆಯಾ, T V switch, gas off, ಹಾಗೆ ಎಲ್ಲ ಫುಲ್ ಮನೆ ಕ್ಲೀನ್ ಮಾಡಿ ಏನು ಉಳಿದಿರ್ತಕ್ಕಂಥ ರೀತಿಯಲ್ಲಿ ಹೋಗಬೇಕು. ಇದ್ದಿದ್ರಾಗೂ ಈ ಮೋಲ್ಡ್ ಮನೆಗಳಂತೂ ಬೇಗ ಸ್ಮೆಲ್ ಬರೋದಕ್ಕೆ, ಎಂಚಿನ ಮನೆಗಳಲ್ಲಿ ಎಲ್ಲ ಸ್ಮೆಲ್ಲು ಎಂಚಿನ ಗ್ಯಾಪಲ್ಲಿ ಆಚೆ ಹೋಗೋದು. ಈ ಮೋಲ್ಡ್ ಮನೆಯಲ್ಲಿ ಕಿಟಕಿ ಆಫ್ ಆಗಿದ್ದರೆ ಯಾವುದೇ ಸ್ಮೆಲ್ ಇದ್ದರೂ ಕೂಡ ಮನೆ ಒಳಗಡೆನೆ ತುಂಬಿಕೊಂಡಿರುತ್ತೆ. ಅದರಿಂದ ಎಲ್ಲದನ್ನು ಖಾಲಿ ಮಾಡಿ ಸ್ವಲ್ಪ ಕೇರಾಗಿ ನಾವು ನೋಡೋಗ್ಬೇಕಾಗುತ್ತೆ. ನಾನು ಪ್ರತಿ ಸಲನೂ ಕೂಡ ಬ್ರಷ್ನ ಬಿಟ್ಟು ಹೋಗಿ ಹೋಗಿ ತೊಗೊಂಬಂದು ತೊಗೊಂಬಂದು ಅಲ್ಲಿ ಒಂದು ಲಾಟ್ ಆಗಿರುತ್ತೆ, ಹೋದಾಗ ಕನ್ಫ್ಯೂಸು. ಅದಕ್ಕೋಸ್ಕರ ಈ ಸಲ ನೆನಪು ಮಾಡಿಕೊಂಡು ಬ್ರಷ್ ಇಟ್ಕೊಂಡೇ ಹೊರಟೆ. ನೋಡಿ ಇವಾಗ ಹೊರಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಹನ್ನೊಂದು ಹನ್ನೊಂದುವರೆ ಆಗಿತ್ತು, ಬಿಸಿಲು ತುಂಬ ಇತ್ತು. ಈ ಥರ ಪ್ಯಾಕ್ ಮಾಡಿಕೊಂಡು ಒಂದು ಮೂರು ನಾಲ್ಕು ದಿನಕ್ಕೆ ಆಗೋ ಥರ ಬಟ್ಟೆ, ಮಾವಿನಕಾಯಿ, ಹುಣಸೆ ಹಣ್ಣು ಈ ರೀತಿ ಎಲ್ಲ ತೊಗೊಂಡ್ನಲ್ಲ, ಅದಕ್ಕೆ ಸ್ವಲ್ಪ ಲಗೇಜ್ ಜಾಸ್ತಿ ಆಯಿತು. ನಮ್ಮನೆಯವರು ಏನು ತಿಂಗ್ಳಾಂಗಟ್ಲೆ ಹೋಗೋ ರೀತಿ ಲಗೇಜ್ ತೊಗೊಂಡಿದ್ದೀಯಾ ಅಂತ ಅಂತ ಇದ್ದರು. ಅದಕ್ಕೆ ಅವ್ರಿಗೂ ಹೇಳಿದೆ. ಹಾಗೆ ನಾನು ವಿಡಿಯೋ ಶೂಟ್ ಮಾಡೋದಕ್ಕೆ ಎಲ್ಲ ಟೈಮಲ್ಲೂ ಎಲ್ಲರೂ ಕೂಡ ಏನಾದರೂ ಮಾಡಬೇಕಾದ್ರೆ ಸ್ಟ್ಯಾಂಡ್ ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ಟ್ಯಾಂಡನ್ನು ಕೂಡ ತೊಗೊಂಡೋದೆ. ನೋಡಿ, ಇದು ಬಂದು ನಾನು ಓದ್ತಕ್ಕಂಥ ಹೈಸ್ಕೂಲ್ ಹಳ್ಳಿಗೆರೆ, ನಮ್ಮೂರಿಂದ ಒಂದೊಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ದೂರದಲ್ಲಿದೆ.
ನಿಧಾನಕ್ಕೆ ಹೋಗ್ರಿ. ಸ್ಕೂಲ್ ತೋರಿಸ್ತೀನಿ.
ಇದೇ ಹೈಸ್ಕೂಲು, ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆ, ಸಿದ್ಧಗಂಗಾ ಮಠಕ್ಕೆ ಸೇರಿರ್ತಕ್ಕಂಥ ಹೈಸ್ಕೂಲು ನಾನು ಓದಿರ್ತಕ್ಕಂಥದ್ದು. ಈ ಕಡೆ ಇರ್ತಕ್ಕಂಥದ್ದು ಮಿಡ್ಲ್ ಸ್ಕೂಲು.
ಅಂದರೆ ಐದನೇ ಕ್ಲಾಸಿಂದ ಏಳನೇ ಕ್ಲಾಸ್
ಬಿಲ್ಡಿಂಗ್ಗಳೇ ಇಲ್ಲ, ಪ್ರೈಮರಿ ಸ್ಕೂಲ್ ಅವು.
ಈ ಸೈಡ್ ಇತ್ತು, ಈ ಸೈಡಲ್ಲಿ ಹೈಸ್ಕೂಲ್ ಇತ್ತು. ನನಗೆ ನೋಡಿದರೆ ಅದು ಪ್ರತಿ ಸಲನೂ ಕೂಡ ನನ್ನ ಸ್ಕೂಲ್ ನೋಡಿದ್ರೆ ನನಗೆ ಬಾಲ್ಯ ನೆನಪಾಗುತ್ತೆ. ಅಲ್ಲಿಂದ ಮುಂದೆ ನಮ್ಮೂರು ಎಂಟ್ರಿ ಆದ್ವಿ. ನಮ್ಮೂರು ಎಂಟ್ರಿ ಆಗ್ತಿದ್ದಂಗೆ ನನಗಂತೂ ತುಂಬ ಖುಷಿಯಾಗುತ್ತೆ ನಮ್ಮೂರು ನೋಡಿದ್ರೆ. ಯಾಕೆಂದರೆ ನಾವು ಬೆಳೆದಿರ್ತಕ್ಕಂಥ ಬಾಲ್ಯನ ಇತ್ತೀಚಿನ ಮಕ್ಕಳೆಲ್ಲ ಬೆಳೆದಿಲ್ಲ. ನಂಗೆ ಹಳೆಯ ನೆನಪುಗಳೆಲ್ಲ ಬಂತು. ನೋಡಿ, ನಮ್ಮ ಮನೆ ಇದು ಹೊಂಗನಸು ಮನೆ. ನಿಮ್ಮ ಜೊತೆ ಹೋಮ್ ಟೂರ್ನ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆ ಬಂತು ನೋಡಿ. ನಮ್ಮ ಮನೆಗೆ ನಾನು ಹೋಗೋದ್ರೊಳಗಡೆ ವಿಡಿಯೋ ಹಿಡಿಯೋದಕ್ಕೆ ರೆಡಿ ಇರ್ರಿ ಅಂತ ಹೇಳಿ ಬಂದಿದ್ರೆ ನಮ್ಮ ರೇಖಾ ಇವಾಗೆಲ್ಲ ಒಳಗಡೆ ಹೋಗಿ ಕೊನೆಗೂ ಕೂಡ ವಿಡಿಯೋ ನಾನು ಎಂಟ್ರಿ ಆದಮೇಲೆ ನನ್ನ ತಮ್ಮನ ಮಗಳ ಕೈಲಿ ಕ್ಯಾಪ್ಚರ್ ಮಾಡಿಸ್ಕೊಂಡೆ. ನೋಡಿ, ಈ ರೀತಿಯಾಗಿ ನಾನು ಹೋಗಿ ನಮ್ಮ ಮನೇನ ತಲುಪಿದೆ. ಇಲ್ಲಿಂದ ಶುರುವಾಗುತ್ತೆ. ನನ್ನ ಅಮ್ಮ ನೋಡಿ ಅಲ್ಲಿ ಆಲ್ರೆಡಿ ಮೆಣಸಿನ್ಕಾಯಿನ ಒಣಗೋಕೆ ಇಕ್ಕಿದ್ದಾರೆ ಉಪ್ಪಿನಕಾಯಿ ಹಾಕೋದಕ್ಕೆ. ಯಾಕೆಂದರೆ ನಾವು ಜಾಸ್ತಿ ದಿನ ಇರೋಕ್ಕಾಗೋದಿಲ್ಲ, ಪ್ರತಿದಿನ ಒಂದೊಂದು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ರಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನನ್ನ ತಮ್ಮನ ಮಗಳು ಮುಖ ವೇಲ್ ಬಿಚ್ಚತ್ತೆ, ಮುಖ ಕಾಣಲಿ ಅಂತ ಅಂದ್ಲು. ಅದಕ್ಕೋಸ್ಕರ ಅವಳ ಹತ್ರ ಮಾತಾಡ್ತಾ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಇನ್ನು ಮುಂದೆ ಏನೇನೆಲ್ಲ ಮಾಡ್ತೀನಿ, ಇವತ್ತು ಇಲ್ಲಿ ಟೈಮ್ ಯಾವ ರೀತಿ ಕಳೀತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಏನು ಕಾಫಿ ಟೀ ಆ ಥರ ಏನು ಕೊಡ್ತಾರೆ ನೋಡ್ತಾ ಹಾಗೆ ಮುಂದೆ ವ್ಲಾಗ್ನ ಮುಂದುವರ್ಸೋಣ.
ಬಿಸಿಲಿಗಕ್ಕೆ ಸೋಸಕ್ಕೆ ಒಣಪಡಿ ಆಗುತ್ತೆ.
ಹೌದಾ?
ಹ್ಞೂ, ಇದ್ರ ಕೈಗೆ ಅಂಟಿಸುತ್ತೆ.
ಮಾವಿನಕಾಯಿ ಇದು ತೋತಾಪುರಿ ಕಾಯ ಬೇರೆದ ನೋಡೋಣ, ನಿಂಗೆ ಗೊತ್ತಾಗುತ್ತೆ.
ಒಂದು ಚೀಲ ಹಾಕಿ.
ನಂಗೆ ಮರ್ತೋಯತ್ತೆ ಯಾವಾಗ ತಂದು ಹಚ್ಚಿದ್ದು.
ಏನೋ
ತೋತಾಪುರಿ ಕಾಯಿ ಅಲ್ಲ ಅನ್ಸುತ್ತೆ.
ಅದೇ ನಾನು ಹೇಳಿದ್ದು ನಾಟಿಕಾಯಿ ಇದು.
ನಾಟಿಕಾಯ್ದ ಎಲ್ಲಾದು ಕಾಣ್ತಾ ಐತೆ ಇಲ್ಲದೆಲ್ಲ.
ಹ್ಮ್
ಇದು ತೋತಾಪುರಿ ಕಾಯಿ ಇದು.
ಹ್ಮ್
ಎರಡು ಮಿಕ್ಸ್ ಐತ ಹಂಗಾರೆ.
ಅದೇ ಇದು ನಾಟಿಕಾಯಿ ಮಾವಿನಕಾಯಿ ಗಮಲೆ
ಹ್ಮ್.
ಬಾ ಹತ್ರಕ್ಕೆ.
ಹೇಳುತ್ತೆ.
ಅಕ್ಕ ನೋಡಿದು ತೋತಾಪುರಿ.
ಹತ್ರಕ್ ಬಂದ್ರೆ ಕಾಣಿಸಲ್ಲ.
ಇದೆಲ್ಲದು ಇದು ತೋರಿಸ್ತೀವಿ ಬಾ. ಬರೀ ಮಾವಿನಕಾಯಿ ಉಪ್ಪಿನಕಾಯಿ ತೋರ್ಸು.
ಏನಿದೆಲ್ಲ ಒಯ್ತೀಯ?
ಅದೇನ್ ಮಾಡೋದು?
ಇದು ತೋತಾಪುರಿ ಕಾಯಿ.
ಅಲ್ಲ, ಅದೇ ಎಲ್ಲದನ್ನೂ ಒಯ್ತೀಯ, ಎಲ್ಲದನ್ನೂ ಒಯ್ತೀಯ.
ಹೆಂಗ್ ಮಿಕ್ಸ್ ಆಯ್ತು? ಎರಡು ಮಿಕ್ಸ್. ಹಾ, ನಾನು ಫ್ರಿಜ್ಗೆ ಅಂತ ತಂದೆ, ಅಮ್ಮ ಒಂಚೂರು ಬೇಕು ಅಂತಲ್ಲ ಉಳಿಸ್ಕೊಂಡು ಮಿಕ್ಕಿದ್ದು ಕೊಡ್ಲಿ.
ಅದೇಯ.
ನಂಗಿಲ್ಲ ಬಿಟ್ಟೋಗ್ದು ಒಂಚೂರು.
ಅಲ್ಲ, ಫ್ಲವರ್ ಮೆಣಸಿನ್ಕಾಯಿ ಫ್ರೆಂಡ್ಸ್.
ಆ ಫ್ಲವರ್ ಮೆಣಸಿನ ಏನ್ ಮಕ್ಷ ಈಗ ನೋಡಲ್ಲೀಗ ಏನ್ ನೋಡಿದಿ?
ಪಾಪ ಅಲ್ಲಿ ಅಲ್ಲಿ
ಹಾಯ್ ಫ್ರೆಂಡ್ಸ್ ಅನ್ನು. ಇದೇನೋ ನಾನೇನೋ ಮಾಡ್ತೀನಿ ಕಣತೆ, ಊರಿಗೆ ಬಾರತೆ, ಎಲ್ಲ ನಂದೇ, ನಿಂದೇನು ಇಲ್ಲ ಅಂದಿದ್ದೆ, ಎಲ್ಲ ನಂದೇ ಕಣತೆ ಅಂದಿದ್ದೆ.
ಅಂದೆ, ನಾನೇನೋ ಮಾಡ್ತೀನಿ ಅಂದ್ಲ.
ನೋಡು, ಉಪ್ಪಿನಕಾಯಿ ಹುಯ್ಯಕ್ಕೆ ಮೆಣಸಿನ್ಕಾಯಿ ಸೋಸ್ತಾ ಇದೀವಿ. ಇನ್ನು ಮೋಕ್ಷ ನಮ್ಮ ಅತ್ತೆಗೆ ಉಪ್ಪಿನಕಾಯಿ ಹುಯ್ಯ ಹಾಕೋದಿಕ್
ಬೇಡ.
ಆ ಜುಟ್ನಾರ ಕಟ್ಕೇಳಿ ಒಂಚೂರು ಮುಖಾರ ಕಾಳ್ಲಿ.
ಏ ಬೆಳೆಯಲ್ವಂತೆ, ಯಾರ ಹೇಳ್ಯಾರಂತೆ.
ಯಾರವ ಬೆಳೆಯಲ್ಲ
ಏನ್ ಅವಳ ಕೂದ್ಲು?
ಅಲ್ಲ,
ಅವಳು ಕೂದಲು ಬೆಳೆಯಲ್ವಂತೆ ಕಟ್ಕೊಂಡ್ರಿ.
ಎಣ್ಕ ಮಾಡಿಸ್ಬೇಡ್ರಿ ಅಂತ ಅವ್ರು
ಓ
ನೋಡಿ, ಹೊಸ ಐಡಿಯಾ ನಮ್ಮ ಮೋಕ್ಷಂದು.
ಹೇಳಿರೋದು.
ಹ್ಞೂ
ಕೂದ್ಲು ಕಟ್ಟಿ ಎಣದ್ರು ಬೆಳೆಯಲ್ವಾ?
ಹ್ಞೂ
ಹಾ, ಅವರು ಏನ್ ಹೇಳವ್ರೆ ಅಂದ್ರೆ
ಬೆಳೆಯಲ್ವಂತೆ. ಹ್ಞೂ ಗೊತ್ತು, ರಬ್ಬರಲ್ಲಿ ಹಿಂಗ್ ಕಟ್ಟಿವಲ್ಲೇ ಮೊದ್ಲಂಗ್ ಟೈಟ್ಗೆ.
ಕಟ್ ಮಾಡಿಸ್ಬೇಡ್ರಿ ಬೆಳೀಲಿ ಅಂತ ಅವ್ರಂದವ್ರೆ.
ಹ್ಮ್
ಇವಳು ಅದಕ್ಕೆ ಬಿಟ್ರು ಬೆಳಿತಾವೆ ಅಂದವ್ರಲ್ಲ, ಅದಕ್ಕೆ ಅವಳು ಈ ತರ ಬಿಟ್ಕೊಂಡ್ರೆ ಬೆಳಿತಾವೆ ಅಂತ.
ಹ್ಮ್ ಈ ತರ ಬಿಟ್ಕೊಂಡ್ರೆ ಕೂದ್ಲು ಬೆಳಿತವೆ ಅಂತ ಮುಖ ಕಾಣ್ದಂಗ್ ಡೈಲಿ ಹಿಂಗೆ ಇರ್ತಾಳೆ. ಹೊಸ ಐಡಿಯಾ ನೋಡ, ಅದನ್ನ ಎಲ್ಲಾರು ಶೇರ್ ಮಾಡ್ಕೊಳ್ಳಿ ಅಂತ ಹೇಳು ಪಾಪ. ಈ ರೀತಿಯಾಗಿ ಕೂದ್ಲು ಯಾರು ರಿಬ್ಬನ್ ಹಾಕ್ಬೇಡಿ, ನಂತರ ಫ್ರೀ ಹೇರ್ಸ್ ಬಿಟ್ಕೊಂಡಿರ್ರಿ. ಕೂದ್ಲು ಇಲ್ಲಿವರೆಗೂ ಬೆಳೆದೇ ಇಲ್ಲ. ಮತ್ತೆ ಇವಳು ಯಾವಾಗ ಬಂದ್ರು ಇಷ್ಟೇ ಇವೆ.
ಇಲ್ಲ, ಇನ್ನ ಕಮ್ಮಿ ಇತ್ತಲ್ವ ಮೋಕ್ಷ?
ಏ ಮೋಕ್ಷ,
ಈಗ ಬೆಳ್ದವೆ.
ಹ್ಮ್ ಅಬ್ಬಬ್ಬ.
ಹ್ಮ್.
ಏನಾರ ಮಾತಾಡ್ ಮೋಕ್ಷ, ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತೀಯ ನನ್ನ ಮೋಕ್ಷ?
ನಾನು
ನಡೀತಾ ಇದೆ ಮೋಕ್ಷಂಗೆ hair style, new hair style ಅಲ್ವಾ? ಹೇಳೆ.
ಹ್ಞೂ.
ಆ ನನ್ಗೆ ನೀ
ಹಂಗಲ್ಲ, ಹೆಂಗ್ ಹೇಳೋದೇಳು? ಏನೋ ಹಂಗಂತ ಎಣಿತೈತೆ.
ಎಲ್ಲ ಯಾವ ತರ ಬರ್ತಾ ಇದೆ ಹೇರ್ ಸ್ಟೈಲ್ ನೋಡೋಣ. ಚೆನ್ನಾಗ್ ಬರ್ತೈತೇನೆ ನೋಡು. ನ- ಈ ಜೋಕಾಲಿ ಮೇಲೆ ಕೂತ್ಕೊಂಡು ಹೇರ್ ಸ್ಟೈಲ್ ಮಾಡಕ್ ಹೋದ್ರೆ ಅದು ನಿಂತ್ಕೊಳುತ್ತ. ಜು ಎಲ್ಲಿಂದ ಎಲ್ಲಿ ಬಂದಿ? ಫೈನಲ್ ಆತ ಇನ್ನೂ ಆಯ್ತಾ
ಇನ್ನ ಸ್ವಲ್ಪ ಇದೆ.
ಮೋಕ್ಷ? ನಿಂಗೆ ಉದ್ದನ್ ಕೂದ್ಲು ಇಷ್ಟನಾ, ಶಾರ್ಟ್ ಕೂದ್ಲು ಇಷ್ಟನಾ?
ಉದ್ದ.
ಹಾ,
ಉದ್ದ.
ಲಾಂಗ್
ಲಾಂಗ್ ಹೇರ್ಸ್ ಇಷ್ಟನಾ? ಕಟ್ ಮಾಡ್ಸಲ್ವಾ ಹಂಗಾರೆ?
ಒಟ್ಟು ಮಾಡ್ಸಂಗಿಲ್ಲ ಸ್ಕೂಲಲ್ಲಿ,
ಹೌದಾ?
ನಾನೇ ಬಿಡಲ್ಲ.
ಮಡ್ಚಿ ಜೆ ಟೇಪ್ ಹಾಕೊಂಡು ಹೋಗ್ಬೇಕು.
ಹಾ, ಸ್ಕೂಲಿನ ತಕನ ಬೇಡ, ನೀನೇ ಕಟ್ ಮಾಡಕ್ ಬಿಡಲ್ವಾ?
ಸ್ಕೂಲಿಂದ ಏನು? ಹ್ಮ್.
ಆದ್ರೂ ಅಷ್ಟೇ ಎಷ್ಟು ಉದ್ದ ಬೆಳ್ದವಲ್ ಮೋಕ್ಷ, ನಿನ್ನವು ನಮ್ಮಂಗೆ ಅಲ್ವಾ? ಅತ್ತೆ ರೇ ಸ್ಟೈಲ್, ಲಾಂಗ್ ಹೇರ್
ಕೊಡು ಮೋಕ್ಷ,
ಅಲ್ವಾ ಮೋಕ್ಷ? ಫೈನಲ್ ಆಗಿ ಯಾವ ರೀತಿ ಬರುತ್ತೆ ಆಮೇಲೆ ನೋಡೋಣ. ಈಗ ಅನಿಷ್ಕ
ತಕ್ಕೊಳಕ್
ಎಲ್ಲ ಹೆಂಗ್ ಬಂದೈತ್ ಮೋಕ್ಷ? ಒಂದ್ಸತಿ ಹೇರ್ ಸ್ಟೈಲ್ ಸುತ್ತಲೂ ತಿರುಗು.
ತಡಿ, ರಿಬ್ಬನ್ ಹಾಕ್ಬೇಕಲ್ಲಿ.
ಇನ್ನೂ ರಿಬ್ಬನ್ ಹಾಕ್ಬೇಕಾ?
ಅಲ್ಲೊಂದೈತೆ, ತಕ್ಕೊಡತ್ತೆ.
ಹ್ಞೂ ತಕ್ಕೊಡೋಣ ಈಗ. ನೀನು ಸುಮ್ಮನೆ ನಿಂತ್ಕ, ಈಗ ಹೊಡಿತಾಳ್ ನೋಡ ಅತ್ತೆ.
ಆತ ಕೊಡು. ಅಲ್ಲೊಂದೈತೆ.
ಓ, ಇವಳು ಎಲ್ಲ ತಕ್ಕೂ ಎಸ್ತವ್ ಕಣ್ರಿ.
ಅವ್ರ ಅಮ್ಮ ಗಲೀಜಾಗ್ತವೆ ಅಂದ್ರೆ ಇನ್ನೇನ್ ಮಾಡ್ತಾಳೆ? ಆಯ್ತು, ಗಲೀಜಾಗಲ್ಲ, ಎಷ್ಟು ಗಲೀಜಾಗ್ತವೆ ಅವಳು.
ಎಸ್ತಾಡೆ ಹಾಕು. ತಿರ್ಗೋಸು, ಹೇರ್ ಸ್ಟೈಲ್ ತೋರ್ಸು.
ತಡಿ, ಎಲ್ಲಿ ಮೋಕ್ಷ?
ಅದ್ ಕೊಡು.
ಬಿಡೆ, ಅವಳು ತೋರಿಸ್ಲಿ.
ತಡಿಯೇ, ರಿಬ್ಬನ್ ಅಲ್ಲಿ ಈ ತರ ಕ್ಲಿಪ್ ಇಟ್ಟವ್ರ ಕಡೆ ಕ್ಲಿಪ್ ಅಮ್ಮನ್. ಏಯ್ ತಡಿ, ಕರೆಕ್ಟು ಮುಂಚೆ ತೋರ್ಸು.
ಬೇಡ, ಇವಾಗ ತೋರ್ಸ್ಬೇಡ, ಹೊಡಿತೀನಿ ಅಕ್ಕ.
ಹೇರ್ ಸ್ಟೈಲ್ ನೋಡ್ರಿ ಕತೆಯ, ಮೂರು ಮೂರ್ ರಿಬ್ಬನ್ನು ಒಂದೆಡೆ. ಪಾಪ ಚೆನ್ನಾಗಿದೆ ನೋಡ ಸ್ಟೈಲ್ ಆಗಿ ತೋರ್ಸ್ಬ ಮೋಕ್ಷ. ಅದ್ ಹೆಂಗಾರ ಒಂದ್ಸತಿ ನಿನ್ ಸ್ಟೈಲ್ ಅಲ್ಲಿ ಹೇರ್ ಸ್ಟೈಲ್ ತೋರ್ಸು.
ಹೆಂಗೆ?
ಹಿಂಗ ಹೆಂಗಾರ ಆಡು. ಹ್ಮ್ ಫೈನಲ್ ಹೇರ್ ಸ್ಟೈಲ್ ಆತರ ಹೇಳು. ಹಾ ತೋರ್ಸು. ಹಿಂದಗಡೆ ತಲೆ ಎತ್ತಿ, ತಲೆ ಎತ್ತಿ ನಿಲ್ಬೇಕು ಯಾವತ್ತು ಹೆಣ್ಮಕ್ಳು, ತಲೆ ಬಗ್ಗಿಸ್ಬಾರ್ದು.
ಸ್ವತಂತ್ರ ಬಂದು ಜಾಸ್ತಿ ವರ್ಷ ಆಗಿದೆ.
ಚೆನ್ನಾಯ್ತಾ ಮೋಕ್ಷ, ನಿಂಗೆ ಇಷ್ಟ ಆಯ್ತಾ?
ಇಲ್ಲ, ಇದೊಂದು ಹಾಕ್ಬಾರ್ದಿತ್ತು.
ಅದು ಹಾಕಿರೋದಕ್ಕೆ ಚೆನ್ನಾಗ್ ಕಾಣ್
ಇನ್ನೇನ್ ಹಾಕ್ತಾರ ಅಲ್ಲಿಗೆ ಹೇಳ.
ಹೇಳು.
ಅತ್ತೆ, ನೀವು ಲಾಸ್ಟ್ ಹೇರ್ ಸ್ಟೈಲ್.
ತಿರ್ಗೋ.
ಎಲ್ಲಿ ಹೆಂಗ್ ಬಂದೈತೆ? ಓಹೋ, ಈಗ ಇಷ್ಟ ಆತಾ?
ಹ್ಮ್
ಜೋರಾಗಿ ಹೇಳ್ಬೇಕು. ಈ ಕಡೆ ತಿರಿ, ಈಗ ತಿರ್ಗೆ.
ಓ, ಆಯ್ತು. ಹ್ಮ್ ಹೇಳು.
ಇಷ್ಟ ಆಯ್ತಾ?
ಹ್ಞೂ,
ಒಂದೆರಡು ಮಾತು ಹೇಳ ಹೇರ್ ಸ್ಟೈಲ್ ಬಗ್ಗೆ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಎರಡು
ಮೂರ್ ಸಲ ಅದ್ನೇ ಹೇಳಿಲ್ಲ.
ಎರಡು ಮಾತಲ್ಲ ಅದನ್ನೇ ಹೇಳವ. ಹೇಳಿ ಪಾಪ, ಎಲ್ಲಿ ಹೇರ್ ಸ್ಟೈಲ್ ಹೆಂಗ್ ಬಂತು ಪೂರ್ತಿ ತೋರ್ಸು, ಫೈನಲ್ ಲುಕ್.
ನಾನು ಬೀಳ್ತೀನಿ ಒಟ್ಟು.
ನೋಡಪ್ಪ ನೋಡವ.
ಮಗಳೇ.
ನಮ್ಮ ತಮ್ಮ ಇಷ್ಟೆಲ್ಲ ನಾವು ಮಾಡೋದ್ರೊಳಗಡೆ ತೋಟದ ಹತ್ರ ಹೋಗಿದ್ದ, ಅವನು ಕೂಡ ಬಂದ. ನಮ್ಮ ತೋಟದಲ್ಲೇ ಹಲಸಿನ ಗಿಡ ಇದೆ, ಹಲಸಿನ ಹಣ್ಣುಗಳೆಲ್ಲ ಹಣ್ಣಾಗಿದ್ದು ಅಂತ ಹೇಳಿ ನಾವೆಲ್ಲ ಬಂದಿದ್ದೀವಿ ಅಂತಲೂ ಕೂಡ ಎಲ್ಲ ಹಲಸಿನ ಹಣ್ಣುಗಳ್ನ ತೊಗೊಂಬಂದ. ಇವಾಗ ನಾವು ಹಲಸಿನ ಹಣ್ಣು ತಿನ್ನೋಣ ಊಟಕ್ಕಿಂತ ಮುಂಚೆ. ಹಸಿದು ಹಲಸು ತಿನ್ನು ಉಂಡು ಮಾವು ತಿನ್ನು ಅನ್ನೋ ಗಾದಿನೇ ಇದೆಯಲ್ಲ, ನಮಗಂತೂ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ. ಅದರಲ್ಲೂ ನಮ್ಮದೊಂದು ಮರ ಇದೆ, ತುಂಬ ಚೆನ್ನಾಗಿರುತ್ತೆ ಅದರ ಹಣ್ಣು. ಅದಕ್ಕೋಸ್ಕರ ನಾವು ಬಂದಾಗ ಅಥವಾ ಅವನು ಈ ಕಡೆ ಬಂದಾಗ ಸೀಸನಲ್ಲಿ ನಮ್ಮ ಕಡೆ ನಮ್ಮ ಮನೆಗೂ ಕೂಡ ಕೊಡ್ತಾ ಇರ್ತಾರೆ. ನಾವು ಇವಾಗ ಹೋಗಿದ್ವಲ್ಲ, ಎಲ್ಲ ತೊಗೊಂಬಂದು ಅವ್ನು ಕುಯ್ದು ಕೊಡ್ತಾ ಇದ್ದ. ಎಲ್ಲರೂ ಕೂತ್ಕೊಂಡು ಹಳಸಿನ ಹಣ್ಣನ್ನ ತಿಂದ್ವಿ. ನಿಜವಾಗ್ಲೂ ನಮ್ಮೂರು ಅಂತ ಅಂದರೆ ನಮಗೆ ಒಂಥರ, ಯಾಕೆಂತಂದರೆ ನಾವು ಎಲ್ಲರೂ ಕೂಡ ಬೆಳ್ದಂಗೆ ಬೆಳೆದಿಲ್ಲ, ನಾವಂತೂ ಸಖತ್ತು ಫನ್ನಿಯಾಗಿ ಎಲ್ಲ ಗೇಮ್ಗಳನ್ನೂ ಕೂಡ ಗಂಡು ಮಕ್ಳ ಜೊತೆ ಗಂಡು ಮಕ್ಳು ಆಡೋ ಗೇಮ್ಗಳನ್ನ ಎಲ್ಲ ಗೇಮ್ಗಳನ್ನೂ ಆಡ್ತಾ ಬೆಳೆದಿದ್ವಿ. ಅದಕ್ಕೋಸ್ಕರ ಸ್ವಲ್ಪ ನೆನಪುಗಳು ಜಾಸ್ತಿನೇ ಇದೆ ನಮಗೆ. ನನ್ನ ತಮ್ಮ ಹಂಗೂ ತಮಾಷೆ ಮಾಡ್ತಾ ಹಳಸಿನ ಹಣ್ಣೆಲ್ಲ ಕುಯ್ದು ಕೊಡ್ತಿದ್ದ. ಎಲ್ಲರೂ ಕೂತ್ಕೊಂಡು ಹಳಸಿನ ಹಣ್ಣು ತಿಂದ್ವಿ. ಅದಾದಮೇಲೆ ಊಟ ರೆಡಿಯಾಗಿದೆ ಅಂತ ನನ್ನ ತಮ್ಮನ ಹೆಂಡ್ತಿ ಎಲ್ರೂ ಕೂಡ ಊಟಕ್ಕೆ ಕರೆದ್ಲು. ತಮ್ಮನ ಹೆಂಡ್ತಿನ ಹೆಸರು ಬಂದು ಸೌಮ್ಯ. ನೀವು ಸಾಕಷ್ಟು ಜನ ಎಸ್ ನನ್ನ ಜೊತೆ ಕಮೆಂಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಕೇಳ್ತಾ ಇದ್ದೀರಾ, ನೀವು ದಯವಿಟ್ಟು ನಿಮ್ಮ ಅಕ್ಕದಿರನ್ನ ಪರಿಚಯ ಮಾಡಿಕೊಡಿ ಅಂತೇಳಿ. ಖಂಡಿತವಾಗ್ಲೂ ನಾನು ಇಲ್ಲಿಂದ ಹೋಗೋದ್ರೊಳಗೆ ನಮ್ಮ ಅಕ್ಕಾರು ಕೂಡ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ವಿಡಿಯೋ ಮಾಡ್ತಿದ್ದೀನಿ ನೋಡಿ ನೋಡಿ ನೋಡಿ.
ಮೇ ಬಿ ನಾಳೆ ಅವರು ಕೂಡ ಬರ್ಬೋದು.
ನೀಟಾಗಿ ಹಿಡಿ, ಅದೆಲ್ಲಿಗೆ ಅರ್ಧಕ್ಕೆ ಹಿಡ್ದಿದ್ದೀಯ ನಿಮ್ಮ ನೀನ್ ಹೇಳು.
ಅವ್ರು ಬಂದಾಗ ಎಲ್ಲರೂ ಕೂಡ, ಅಂದರೆ ನನ್ನ ತವ್ರ ಮನೆಯವ್ರು ಎಲ್ಲರೂ ಕೂಡ
ಏನಂತ
ಹಾ,
ನಿಮ್ಮ ಜೊತೆ ಪರಿಚಯ ಮಾಡಿಕೊಡ್ತೀನಿ.
ಏನಂತ
ಏನೋ ಮಾಡ್ತಾ ಇದಾರೆ ನೋಡಂ ಬನ್ನಿ ಅಂತ.
ಬನ್ನಿ, ಇವಾಗ ನಾವು ನಮ್ಮಮ್ಮ ನಾವು ಬರೋದ್ರೊಳಗಡೆ ಹಿಂದಿನ ದಿನವೇ ನಾನು ಸೊಂಡಿಗೆ ಮಾಡಿದ್ದೆ ಅಂತೇಳಿ, ನೀವೆಲ್ಲರೂ
ಅದ್ ಕೈ ಎಲ್ಲಿಗೆ ಹಿಡ್ಕೊಂಡಿದೀಯಾ?
ಅದೇನದು?
ಸಂಡಿಗೆ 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 ಮಾಡಕ್ಕೆ
ಬಂದಾಗ ನಾನು ಕೂಡ ಸೊಂಡಿಗೆ ಮಾಡ್ತೀನಿ ಅಂತೇಳಿ ಸೊಂಡಿಗೆಗೆ ಅಕ್ಕಿನ ನೆನೆಸಿದ್ರು ಹಿಂದೆ ಎರಡು ದಿನ.
ಏನೋ ಮಾಡ್ತಾ ಇದ್ದೀರಿ?
ಏನು ಮಾಡ್ತಾ ಇದ್ದೀರಾ?
ಇವಾಗ ಸಂಡಿಗೆ ಬ್ಯಾಟರ್ ಮಾಡೋದಕ್ಕೆ ಇಲ್ಲಿ ನಾವು
ಏನ್ ಮಾಡ್ತಿದ್ದೀರಾ?
ಸಂಡಿಗೆ ಸಂಡಿಗೆ ಮಾಡೋದಿಕ್ಕೆ ಹಿಟ್ಟು ರುಬ್ತಾ ಇದೀವಿ.
ಸೊ ಹಿಟ್ಟು ಮಾಡೋದಕ್ಕೆ ಅಂದರೆ ಸಂಡಿಗೆ ಬ್ಯಾಟರ್ ರೆಡಿ ಮಾಡೋದಕ್ಕೆ ಅಕ್ಕಿನ ರುಬ್ತಾ ಇದ್ದೀವಿ. ಅದಾದಮೇಲೆ ಸಂಡಿಗೆ ಬ್ಯಾಟರ್ ಕೂಡ ರೆಡಿ ಮಾಡ್ತೀವಿ.
ಅಜ್ಜಿ ಕಾಣಿಸ್ತಾನೆ ಇಲ್ಲ.
ಮಾಡ್ತಾ ಇದ್ದೀರಾ ಮೋಕ್ಷ? ಮೋಕ್ಷ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ಆ
ಸಂಜೆ ಮಾಡಕ್ಕೆ ಅಕ್ಕಿ ರುಬ್ತಿದೀವಿ.
ಅಕ್ಕಿ ರುಬ್ತ ಕರೆಂಟ್ ಹೋತಾ? ನೀವು ಹೋಗ್ತಾ ಇದೀಯಾ?
ಎಷ್ಟು
ಹೇಳು.
ಅದು ಸಂಜೆ ಮಾಡಕ್ಕೆ ಅಕ್ಕಿ ರುಬ್ತಿದೀನಿ.
ಅಕ್ಕಿ ಮತ್ತೆ ಯಾಕೆ ಗ್ರೈಂಡ್ರೆ ಓಡ್ತಾ ಇಲ್ಲ?
ಅದೇನೋ ಆಗೈತೆ ಮಿಷಿನ್.
ವೋಲ್ಟೇಜ್ ಇಲ್ಲ ಅನ್ಸುತ್ತೆ ಕಮ್ಮಗ.
ಈ ಓಡ್ತು
ಇವ ಹಂಗೆ ಅಕ್ಕಿ ಹಾಕದಂಗೆ ನಿಂತೋಯ್ತಿ.
ಏನು ಅಕ್ಕಿನೋ ಏನು ಗೋಧಿ ಹಿಟ್ಟ
ಯಾಕೆ?
ಹಂಗೆ
ನೋಡ್ರಿ.
ಆಯ್ತು.
ಏ ಅಷ್ಟೇ ಸಾಕ,
ಇಲ್ಲ ಕಣಮ್ಮ, ನಿಂಗ್ ದೋ ಇಡ್ಲಿ ಅದು ಬೇಕು.
ಹೆಚ್ಚಾಗ್ ಹಾಕ್ರಿ.
ಏ ಈ ಟ್ರಯಲ್ ನೋಡ್ಬೇಕಂದ್ರೆ ಮೋಕ್ಷ
ಅಲ್ಲಿಂದ ಹಾಕು.
ಎಲ್ಲಿಗೆ ಹಾಕ್ಲಾ?
ನಾನೇ ಬೇಡ, ಈಗ ಹಾಕ್ಬೇಡ, ಅದ್ ನುಂಗಾಯ್ತಲೆ
ಹಾಕು.
ಏನಾಗಲ್ಲ ಹೋಗ್ಲಿ. ಟೈಟ್ ಮಾಡಿದ್ಯಾ ಹೋಗ್ಲಿ.
ನೋಡು ನೀನು.
ಇಲ್ಲ ಹೇಳು. ಏ ಮಧ್ಯದಲ್ಲಿ ಏಕ ಹೋಗೆ ಈ ದೂರದಿಂದ.
ಹೋದೆ
ಹ್ಮ್ ಉಗ್ರಲ್ಲು. ಹ್ಮ್ ನೋಡಿ ನೆಲದಲ್ಲಿ ಹೋಗೋದು.
ಬಾವ, ಹೋಗ್ಲಿಲ್ವಲ್ಲ ಸಿ, ಟಚ್ ಆಗ್ಲಿಲ್ಲ ಅದು.
ಹೋಯ್ತು ಹೋಯ್ತು.
ಎಷ್ಟು ಗೆತ್ತಂತ ಗೆತ್ತ ಮೋಕ್ಷ ನೋಡಿ ಹಿಂಗ ಆಡೋದು.
ನೋಡ್ಕ ಈಗ.
ಚೌಕ ಹುಣ್ಸೆ ಬೀಜ ತಗೊಳೋದು, ಎಲ್ಲಾರು ಇಷ್ಟಿಷ್ಟು ಅಂತ ಹಾಕಿ ಹತ್ತತ್ರ ಇದೆ ಇರೋಕೆ ಜಾಯಿನ್ ಮಾಡಿ ಈ ತರ ಹೊಡಿಯೋದು. ನೂರ್ಕೆಂಡಾಗ ನೂರ್ಕೆಂಡಾಗ ಬಿಡಂಗಿಲ್ಲ.
ನೋಡ್ಕೊಂಡು ಹೋಗಂಗಿಲ್ಲ. ಹಾ.
ಓ ಎಲ್ಲವನ್ನೂ ಗೆತ್ಕೊಂಡ್ಲು, ಮೋಸ ಆಡ್ತಾಳ ನೋಡು. ಹಾ
ಅಯ್ಯೋ ಜಸ್ವಿ,
ಹಾ.
ತಗ ನೀನು ಹಂಗ ಹಾಕೊಂಡು ಜಾಯಿಂಟ್ ಜಾಯಿಂಟ್ ಮಾಡಿ ಹೊಡಿ.
ಹತ್ರ ಕಾಕ, ಹತ್ರ ಕಾಕ. ಹಾ ಕುಯ್
ಹ್ಮ್ ಕುಯ್ಯು, ಯಾವ್ಯಾವ ಹತ್ತತ್ರದಾಗಿರೋ ಮಾಡು. ಆ
ಗೀಟಳಿ ಗೀಟಳಿ ಹಿಂಗೆ
ನೋಡ್ದಲ್ಲ ಈಗ ತಡಿಯ.
ಇದಕ್ ಮಾಡು, ಇದಕ್ ಮಾಡು, ಇದಕ್ ಹಿಂಗ್ ಕುಯ್ದು ಹಿಂಗ್ ಕು ಹೊಡಿ.
ಮಧ್ಯ
ನನಗ್ ಲಾಭ ಆರ್ ಬಂದವೆ.
ಆಡಮ್ಮ.
ಮಧ್ಯ ಹಿಂಗನ್ನಪ್ಪ, ಹಿಂಗ್ ಕೈ ಹಿಂಗನ್ನು.
ಚೌ ಇದ್ ಗೊತ್ತಾ, ಇದ್ ಮುಗ್ನೋಡ್ಕೊಂಡು ಹಿಂಗಂದು ಇವೆರಡಕ್ಕೆ ಮಾತ್ರ ಟಚ್ ಆಗ್ಬೇಕು.
ಹಾ ಹಾ, ಹೊಡಿ ಈಗ. ನಿಧಾನಕ್ಕೆ ನಿಧಾನಕ್ಕೆ, ಬೇರೆದಕ್ಕೆ ಟಚ್ ಆಗಂಗಿಲ್ಲ, ಅದಕ್ಕೆ ಮಾತ್ರ.
ಅಯ್ಯೋ ಸೋತ್ಲು.
ಆ ಸೋತೆ ಯಾಕೆ ಆಡ್ಬೇಕನೆ ಉಳೆಯ?
ಇಲ್ಲ ನೀನು ಮುಗ್ದು ಅದು ಬಿಡು.
ಏ ಆಗಲ್ ತಡಿ, ನಾನು ಔಟ್ ಆಗ್ತೀನಿ.
ನೀವು ಎಳ್ಕೊಂಡೋಗ್ಲಿಲ್ಲ ಇವಳೀಗ. ಹಾ ಬಿಡು ಬಿಡು.
ಅಯ್ಯ ಇವಳೆಲ್ಲ ಆಡಕ್ ಬಿಡ್ತಾಳ ಬಿಡು. ಗೊತ್ತಾತ ಆಟ ಮೋಕ್ಷ?
ಎತ್ತ ತಡಿ.
ಗೊತ್ತಾತಾ ಗೇಮ್ ರೂಲ್ಸ್ ಗೊತ್ತಾತಾ? ಆ ಈಗ ನೆಕ್ಸ್ಟ್ ಹಾಕು. ಆ ಇವೆ ಇವೆರಡ ಹೊಡ್ಕ ನೀನೇ.
ಅಯ್ಯೋ ಗಣೇಶ, ಹತ್ರ ಅಕ್ಕ, ಹತ್ರ ಅಕ್ಕ, ಈ ತರ ನಿಧಾನಕ್ಕೆ.
ಹಾ ಹೊಡಿ ಈಗ. ಆ
ಹ್ಮ್ ಬಿಡು.
ಜಾಗ ಹೊಡಿ.
ಅಯ್ಯಯ್ಯೋ
ಹೋಗು ತಡಿಯ ಯಾರ ನೋಡಿ.
ಅಯ್ಯೋ.
ಹೋಗು.
ಏ ಗುಗ್ಗಿಲ್ಲ, ತುಮಕೂರಲ್ಲಿ ಮಳೆ.
ಹಾ.
ಹಾ, ಹೊಡ್ದೆ ಹೊಡ್ದೆ.
ತುಮಕೂರಲ್ಲಿ ಮಳೆ.
ಈ ತರ ಗೇಮ್ ಇದು, ಗೊತ್ತಾಯ್ತಾ?
ಏಮ್ಮ ಈಗ ಆರ್ ಆರ್ ಕೊಡು.
ಹಾ, ಈಗ ಹೆಚ್ಚು ಎಷ್ಟೆಷ್ಟು ಬೇಕು ಅಷ್ಟು ಕೊಡ್ರಿ, ಸಾಕು ಬಿಡು ಸರ್.
ಆರು.
ಹ್ಮ್.
ಸಾಕು.
ಹಾ, ಅದಕ್ಕೆ ಬಿದ್ದಿತ್ತು.
ಇಲ್ಲ ಇಲ್ಲ ಇಲ್ಲ.
ಯಾವ ತಕ್ಕಳ ಎಡ
ಯಾವ್ದಾರು ತಕೊಂಬಡಿಕಣ ನಾನು.
ಗೆದ್ದೆಲ್ಲ ಬೇಡ್ವಾ?
ಇಷ್ಟೊಂದು ಕಲ್ಸ್ಕೊಡ.
ಏ, ನನ್ನ ಯಾರು ಎತ್ಕೊಂಡ್ರ?
ಹ್ಮ್.
ನಾನು ಎಷ್ಟೊಂದು ಗೆದ್ದಿದ್ದೆ.
ನಿಧಾನ ಮಾಡಿ.
ಎಷ್ಟ್ ಚೆನ್ನಾಗಿದ್ದಿದ್ದ ಆಟ ಹೆಂಗಾಗೋದ್ ನೋಡು.
ಎಷ್ಟು ಚೆನ್ನಾಗಿದೆ.
ಹ್ಮ್, ಅದು ಹೊಡ್ಕೊಂಡ್ರೆ ಆ ಕಡೆ ದೂರ ಆಗಲ್ಲ.
ಹಂಗೆ ಒಂದ್ ಫೋಟೋ ತೆಗಿಸೋದು ಕಟ್ ಮಾಡೋದು.
ರೈಟ್ ಹೊಡ್ಕ.
ಅಲ್ಲ.
ವಾವ್, ಎಷ್ಟು ಚೆನ್ನಾಗಿದೆ.
ನೋಡ, ಹಂಗ್ ತಗ್ಲಿಸ್ ತಗ್ಲಿಸ್ ಬಿಡಂಗಿಲ್ಲ.
ಪಾಪ.
ಹಾ ಹಾ, ಅಲ್ಲೋಟು.
ಹಾ, ತಗೊಳ್ತೀನಿ.
ಪಾಪ, ಇದು ಯಾರಿಗೆ?
ಇನ್ನೊಂದ್ ಹಾಕ್ಯಳ, ಐದೈದು ತೆಗಿ.
ಪಾಪ, ಇದು ಯಾರಿಗೆ? ನಿಂಗ?
ನಿಂಗ್ ಬೇಕಾ? ಹಾ, ಅವು
ಏನಿವು?
ಅಯ್ಯ.
ಮತ್ತೆ ಅವನಿಗೆಲ್ಲ.
ಎರಡೂವರೆ ಲೀಟ್ರ್ ಹಿಡ್ದೈತ್ ಕಣಮ್ಮ. ಅದಕ್ಕೀಗ ಅದ್ ಮೂರೇ ಬಿನ್ಗೆ ಹಿಡ್ದಿರೋದು ಆ ತಪ್ಲೆ. ಈಗ ದೊಡ್ಡ ಇನ್ನೊಂದ್ ಸೇರು ಮಾಡ್ಬೇಕು ಅಂದ್ರೆ ಇನ್ನೊಂದ್ ಪಾತ್ರೆ ಇಡ್ಬೇಕು. ಈಗ ಅದ್ರಲ್ಲಿ ಮೂರ್ ಸೇರಿನ್ ಮಾಡ್ಬೋದು. ಈಗ ಮೂರ್ ಸೇರಿನ್ ನಾಲ್ಕ್ ಸೇರಿಂದು ಮಾಡದ.
ಇದನ್ ಮಾಡ್ಬೋದು, ಅದನ್ನ ಇನ್ನೊಂದ್ ತಪ್ಪು ಇಟ್ಕೊ.
ಹಾ, ಈಗ ಒಂದ್ ಸೇರಿಂದ ಉಳಿಸಿ ಒಂದ್ ಮೂರ್ ಸೇರಿನ್ ಮಾಡೋಣ. ಆಡು ಅಲ್ಟಿ ಆಡ.
ಸೇರಿ ನನ್ನಯ ಮುಟ್ಟಿದ
ಓ.
ನಾನು.
ದೇವರಾಣೆ.
ನೀನ್ ಏನೇನ್ ಹಾಕಿದ್ದಿ?
ನಾನೇನ್ ಹಾಕಿದ್ದೆ? ಉಪ್ಪು ಜೀರಿಗೆ ಹಾಕಿರ್ಲಿಲ್ಲ. ಉಪ್ಪು ಅಷ್ಟೇ ಅಲ್ವೇನೆ? ಒಂಚೂರು ಸೋಡಾ ಹಾಕಿದ್ದು.
ಹ್ಞೂ, ಅಷ್ಟ.
ಉಪ್ಪು ಸೋಡಾ ಅಷ್ಟೇ. ಈಗ ಅದ್ ನೀರ್ ಮಾಡ್ಬೇಕು. ಆತ ಮೋಕ್ಷ ಅಲ್ಲೇದೆಲ್ಲ ಬಾಯಲ್ಲಿ ಇವು ಅಲ್ಲೇದೆಲ್ಲ ರುಬ್ಬಿದ್ದ ಆತ್ರ.
ಹ್ಞೂ, ಆಯ್ತು.
ಆ
ಹ್ಞೂ, ಅಕ್ಕಿ ಎಲ್ಲ ರುಬ್ಬಿ ಬಂದ್ವಿ.
ರುಬ್ಬಂದ ತಕೊಂಬಂದಿಲ್ಲ ಗ್ರೈಂಡರ್ಗಳ್ದ?
ಆ?
ಗ್ರೈಂಡರ್ಗಳು ತಕೊಂಬಂದ್ರ?
ಇಲ್ಲ.
ತಕೊಂಬರದಲ್ವಾ?
ಓಡ್ತಾ
ಇಲ್ಲ, ಓಡ್ತಾ ಐತೆ ಹೇಳು. ಮಳೆ ಬತ್ತೈತೆ ಈಗ, ಬೇಗ ಮಳತೇನ್ ನೋಡ್ ಮೋಕ್ಷ.
ಯಾಕೆ?
ಓ, ಇನ್ನು ಅಳ್ಳಾಡಿಲ್ಲ ನೀರು.
ಈಗ ಇಟ್ಟಿ ಅದು ಹೆಂಗಲ್ಲಾಡುತ್ತೆ?
ನಮ್ಮಮ್ಮ ಕೂಡ ಮೊದಲು ಸಖತ್ ಸೊಂಡಿಗೆ ಮಾಡೋದು. ಇವಾಗ ತುಂಬ ಜಾಸ್ತಿ ದಿನ ಆಗಿದ್ದರಿಂದ, ಅಂದರೆ ಹಳೆ ಮನೆ ಇದ್ದಾಗ ಸೊಂಡಿಗೆ ಬಿಡೋದಕ್ಕೆಲ್ಲ ಜಾಗ ಇರಲಿಲ್ಲ, ಅದಕ್ಕೋಸ್ಕರ ಅನುಕೂಲ ಇರಲಿಲ್ಲ ಅಂತೇಳಿ ಮಾಡೋದು ಬಿಟ್ಟಿದ್ರು. ಅದರಿಂದ ಎಲ್ಲ ಅಳತೆನೂ ಕೂಡ ಮರ್ತೋಗಿದೆ. ಅವರು ನನ್ನನ್ನೇ ಕೇಳ್ತಿದ್ರು, ರೀಸೆಂಟಾಗಿ ನೀನು ಮಾಡಿರ್ತೀಯಲ್ಲ, ಅದಕ್ಕೋಸ್ಕರ ನೀನು ಹೇಗೆ ಮಾಡಿದ್ದೋ ಅದೇ ರೀತಿ ಅಳತೆಲಿ ಮಾಡು ಅಂತ. ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡಿದ್ನೋ ಅದೇ ರೀತಿ ನಾನು ಸೊಂಡಿಗೆ ಬ್ಯಾಟರ್ನ ರೆಡಿ ಮಾಡಿದೆ. ಸೊಂಡಿಗೆ ಕೂಡ ತುಂಬ ಚೆನ್ನಾಗಿ ಬಂದು ಬಂದಿದೆ, ಅಂದರೆ ಬಿಟ್ಟಿದ್ದೆಲ್ಲ ಆಗಿದೆ, ಒಣಗಿ ಇದೆ ಕೂಡ. ಅದನ್ನೆಲ್ಲ ನಾನು ನನ್ನ ಮುಂದಿನ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ನಾವು ಯಾರೂ ಕೂಡ ಒಬ್ಬೊಬ್ಬರೇ ನಮ್ಮೂರಿಗೆ ಹೋಗೋದಿಲ್ಲ, ನಾಲ್ಕು ಜನ ಯಾವಾಗ ಟೈಮ್ ಸರಿಯಾಗುತ್ತೋ ಆವಾಗಲೇ ಹೋಗೋದು. ಈ ಕಳೆದ ಒಂದು ವಾರದಿಂದ ಜಾತ್ರೆ ಇದ್ದರೂ ಕೂಡ ಒಬ್ಬರು ಹೋಗೋಕ್ಕಾಗಲಿಲ್ಲ ಅಂತ ಎಲ್ಲರೂ ಕೂಡ ಮಾತಾಡಿಕೊಂಡು, ಈ ಇನ್ನೇನು ಬಿಡು ಹೋದಾಗ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತೇಳಿ ಜಾತ್ರೆಗೆ ಯಾರೂ ಹೋಗಿಲ್ಲ. ನಮ್ಮಮ್ಮ ಹೇಳ್ತಾಯಿದ್ರು, ಯಾರೂ ಒಬ್ಬರು ಕೂಡ ಜಾತ್ರೆಗೆ ಬರಲಿಲ್ವಲ್ಲ, ನನಗೆ ತುಂಬ ಬೇಜಾರಾಯ್ತು ಅಂತ. ನಮ್ಮ ಅಕ್ಕವ್ರು ಕೂಡ ನಾಳೆ ಬರ್ತಾರೆ, ಬಂದಮೇಲೆ ನಾನು ಸ್ವಲ್ಪ ಹಪ್ಳ ಇಟ್ಕೊಳ್ಳೋಣ, ನನಗೆ ನಮ್ಮೂರಿಗೆ ಹಪ್ಳ ಇಟ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನಮ್ಮ ಅಮ್ಮರು ಆಲ್ರೆಡಿ ಇಟ್ಕೊಂಡಿದ್ದಾರೆ. ನಾನು ಅಲ್ಲಿಡೋದಿನ್ನೇನು ಎಲ್ಲರೂ ಇಲ್ಲೇ ಇರ್ತಾರಲ್ಲ, ನಮ್ಮ ಅಮ್ಮನೇ ಎಲ್ಲ ರೆಡಿ ಮಾಡ್ತಾರೆ ಅಂತ ಇಲ್ಲೇ ಇಟ್ಕೊಂಡು ಹೋಗೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನಾವು ಮುಂದೆ ಇನ್ನೊಂದು ಎರಡು ಮೂರು ದಿನ ಯಾವ ರೀತಿ ಕಳಿತೀನಿ ಅದನ್ನೆಲ್ಲ ನನ್ನ ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನೀವು ನಮ್ಮ ಅಕ್ಕವ್ರ ಪರಿಚಯ ಕೇಳಿದರೆ ಖಂಡಿತವಾಗ್ಲೂ ಮುಂದೆ ನನ್ನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇವಾಗ ಸೊಂಡಿಗೆ ಬ್ಯಾಟರ್ ಫೈನಲ್ ಅಂತಕ್ಕೆ ಬಂದಿದೆ.
ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮೂರಿಗೆ ಬಂದು ಏನೆಲ್ಲ ಮಾಡಿದೆ, ಎಷ್ಟು ಕೆಲಸ ಮಾಡಿದೆ ಅಂತ ನೀವೆಲ್ಲ ನೋಡಿದ್ರಿ. ಈಗ ಸಂಜೆ ಹೊತ್ತಿಗೆ ಸೊಂಡಿಗೆ ಬಿಡೋದಕ್ಕೆ ಅಂತ ಸೊಂಡಿಗೆ ಬ್ಯಾಟರ್ನು ಕೂಡ ರೆಡಿ ಮಾಡಿದ್ದೀನಿ. ಸದ್ಯಕ್ಕೆ ಮೋಸ್ಟ್ಲಿ ವ್ಲಾಗಲ್ಲಿ ಇಷ್ಟಕ್ಕೆ ನಿಲ್ಲಿಸ್ತೀನಿ. ಮುಂದಿನ ವ್ಲಾಗಲ್ಲಿ ಯಾವ ರೀತಿ ಸೊಂಡಿಗೆ ಬಿಟ್ಟು ಮತ್ತೊಂದು ದಿನ ಯಾವ ರೀತಿ ಕಳೆದು ಅಂತ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಬಾಯ್. ವ್ಲಾಗಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ.